ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ರೆ news12 kannada, ನಾನು ಭಾಸ್ಕರ್ ತೋಟಗೆರೆ. ನಿನ್ನೆ ಫೋಟೋ ಒಂದು ವೈರಲ್ ಆಯಿತು. Darshan ಜೈಲಿನಲ್ಲಿ ರಾಜಾರೋಷವಾಗಿ ಕಾಲ ಕಳೀತಾ ಇರುವಂಥದ್ದು, ಕೈಯಲ್ಲೊಂದು ಸಿಗರೇಟು, ಇನ್ನೊಂದು ಕೈಯಲ್ಲಿ ಮಗ್ಗಿರುವಂಥದ್ದು, ಟೀ ಮಗ್ಗು, ಅದೇನೋ ಅಥವಾ ಎಣ್ಣೆನೇ ಇದೆಯೋ, ನಿಜಕ್ಕೂ ಯಾರು ಬಲ್ಲೋರು ಯಾರು? ಅದ್ರ ಜೊತೆಯಲ್ಲಿ ಕುತ್ಕೊಂಡಿದ್ದಂಥ ಏನು ಆತ ನಾಗ, ಮ್ಯಾನೇಜರ್ ದರ್ಶನ್ನ ಆಪ್ತ ನಾಗ, ಜೊತೆಯಲ್ಲಿ ಕುಳ್ಳ ಸೀನಾ, ಇನ್ನೊಬ್ರು ಯಾರಂದರೆ ಮುಖ್ಯಸ್ಥರು, ಭಾಳ ದೊಡ್ಡ ಏನು ಸೈಲೆಂಟ್ ಸುನಿಲ್ನಂತಹ ಬೆಂಗಳೂರಿನ ಅಂಡರ್ವರ್ಲ್ಡ್ನಲ್ಲಿ ದೊಡ್ಡ ಮಟ್ಟದ ಹೆಸರು ಬಂತು ಸೈಲೆಂಟ್ ಸುನಿಲ್. ಬೆಕ್ಕಿನಕಂಡು ರಾಜೇಂದ್ರನ ಕೊಲೆ ಪ್ರಕರಣದ ನಂತರ ಸೈಲೆಂಟ್ ಸುನಿಲ್ ಬೆಂಗಳೂರಿನಲ್ಲಿ ಸಾಕಷ್ಟು ಹೆಸರು ಮಾಡಿದ್ರು, ಹವಾ ಕೂಡ ಮಾಡಿದ್ರು. ಇದೀಗ BJPನಲ್ಲಿ ರಾಜಕೀಯದ ಒಂದು ನೆಲೆ ಕಂಡುಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಒಂದು ಅದನ್ನು ಒತ್ತೊಟ್ಟಿಗಿಟ್ಟು ನೋಡೋದಾದರೆ ವಿಲ್ಸನ್ ಗಾರ್ಡನ್ ನಾಗ ಸೈಲೆಂಟ್ ಸುನಿಲನ ಸಹಚರ, ಒಂದು ಕಾಲದಲ್ಲಿ ಆಪ್ತ ಸ್ನೇಹಿತರ ಅಥವಾ ಏನು ಶಿಷ್ಯ ಅಂತಲೂ ಕೂಡ ಹೇಳ್ಬೋದು, ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇವರೆಲ್ಲರೂ ಕೂಡ ಒಂದೇ ಬೆಟಾಲಿಯನ್, ಒಂದೇ ಟೀಮ್ನಲ್ಲಿ ಇದ್ದಂಥವ್ರು. ಅದಾದ ನಂತರ ಇವರ ಮಧ್ಯೆನೇ ವೈಷಮ್ಯಗಳು ನಡೀತೆ, ಸಾಕಷ್ಟು ಕೊಲೆ ಕೂಡ ಇವರಿಬ್ಬರ ಸೈಲೆಂಟ್ ಸುನಿಲ್ ಮತ್ತು ವಿಲ್ಸನ್ ಗಾರ್ಡನ ಇವರಿಬ್ಬರ ಮುನಿಸಿಗೆ ಎರಡು ತಲೆಗಳು ಕೂಡ ಉರುಳುತ್ತೆ. ಅದು ಮುಂದಿನ ಎಪಿಸೋಡ್ನಲ್ಲಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ, ಇಲ್ಲಿ ಅಪ್ರಸ್ತುತ. ಸೊ ವಿಲ್ಸನ್ ಗಾರ್ಡನ್ ನಾಗ ಅಂದರೆ ಸಾಮಾನ್ಯ ಆಸಾಮಿ ಇಲ್ಲ. Darshan ಜೊತೆ ಏನು ಆ ಫೋಟೋನಲ್ಲಿ ನೀವು ನೋಡ್ತಾ ಇದ್ರಲ್ಲ, ಬ್ಲ್ಯಾಕ್ ಟೀ ಶರ್ಟ್ ಹಾಕ್ಕೊಂಡು ವಿಲ್ಸನ್ ಗಾರ್ಡನ್ ನಾಗ ಅಂದರೆ ಬೆಂಗಳೂರಿನ ಅಂಡರ್ವರ್ಲ್ಡ್ನಲ್ಲಿ ಇವತ್ತಿಗೆ ದೊಡ್ಡ ಮಟ್ಟದಲ್ಲಿ ಹವಾವನ್ನು ಕ್ರಿಯೇಟ್ ಮಾಡಿರುವಂಥ, ಚಿಟಿಕೆ ಹೊಡೆಯೋದ್ರಲ್ಲಿ ಯಾವುದೇ ಪ್ರಕರಣ, ಯಾವುದೇ ಏನೇ ಒಂದು ಕ್ರೈಮ್ ಚಟುವಟಿಕೆ ನಡಿಬೇಕು ಅಂದರೆ ಬೆಂಗಳೂರಿನಲ್ಲಿ ಏನಿಲ್ಲ, ವಿಲ್ಸನ್ ಗಾರ್ಡನ್ ನಾಗ ಒಂದೇ ಒಂದು ಚಿಟಿಕೆ ಹೊಡೆದ್ರೆ ಸಾಕು, ಜೈಲಿನಲ್ಲಿ ಕೂತ್ಕೊಂಡು ಒಂದೇ ಒಂದು ಹುಕುಂ ಹೊರಡಿಸಿದ್ರೆ ಸಾಕು, ಬೆಂಗಳೂರಿನ ಯಾವುದೇ ಗಲ್ಲಿಯಲ್ಲೂ ಕೂಡ ಕ್ರೈಮ್ ನಡೆಯೋದಕ್ಕೆ ಬೇಕಾದಂಥ ವ್ಯವಸ್ಥೆ, ಹುಡುಗರು ಎಲ್ಲವನ್ನು, ಹಣ ಗಿಣ ಎಲ್ಲವನ್ನು ಕೂಡ ವ್ಯವಸ್ಥೆ ಮಾಡಿ ಇಟ್ಕೊಂಡಿರುವಂಥ ಏಕೈಕ ಇವತ್ತಿನ ಪ್ರಸ್ತುತ ಬೆಂಗಳೂರಿನ ಆಳ್ತಾ ಇರುವಂಥ ವಿಲ್ಸನ್ ಗಾರ್ಡನ್ ನಾಗ. ರೌಡಿ ಶೀಟ್ರಲ್ಲ, ಸಾಮಾನ್ಯ ರೌಡಿ ಶೀಟರ್ ಅಂದರೆ ನೀವು ಅಂದ್ಕೊಂಡಿರ್ತೀರಿ ಗಲ್ಲಿ ಗಲ್ಲಿಗಳಲ್ಲಿ ರೌಡಿ ಶೀಟರ್ಗಳಿರ್ತಾರೆ, ಆ ಥರ ರೌಡಿ ಅಲ್ಲ ವಿಲ್ಸನ್ ಗಾರ್ಡನ್ ನಾಗ ಅಂದರೆ. ವಿಲ್ಸನ್ ಗಾರ್ಡನ್ ನಾಗ ಅಂದರೆ ಇವತ್ತಿಗೆ ಬೆಂಗಳೂರಿನ ಅಂಡರ್ವರ್ಲ್ಡ್ನಲ್ಲಿ ನಂಬರ್ 1 ಪಟ್ಟದಲ್ಲಿರುವಂತಹ ರೌಡಿ ಶೀಟರ್. ಇಂತಹ ಜೊತೆಗೆ Darshan, ವಾ ವಾ ಗ್ರೇಟ್ ಬಿಡಿ Darshan. ಇಷ್ಟಾದರೂ ಕೂಡ ನಿಜವಾಗ್ಲೂ ದರ್ಶನ್ಗೆ ಇನ್ನೂ ಬುದ್ಧಿ ಬರಲಿಲ್ವಾ ಅಂತೇಳಿ ಜನರು ಈಗಾಗಲೇ ಆಡ್ಕೊಳ್ತಾ ಇರುವಂಥದ್ದು, ಕೆಲವರು ಬಾಯಿಗೆ ಬಂದಂಗೆ ಬೈತಾ ಇರುವಂಥದ್ದು, ಈತನಿಗೆ ಇಷ್ಟಾದರೂ ಕೂಡ ಇನ್ನೂ ಬುದ್ಧಿ ಬಂದಿಲ್ಲ ಅಂತೇಳಿ ನಿಜಕ್ಕೂ ಹೇಸಿಗೆ ಅನಿಸುತ್ತೆ. ನೋಡಿ, ಒಂದು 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 ಒಬ್ಬ ಅಮಾಯಕನನ್ನು ಕೊಲೆ ಮಾಡಿ ಯಾವ ರೀತಿ ಜೈಲಿನಲ್ಲಿ ಐಷಾರಾಮಿಯಾಗಿ ಕಾಲ ಕಳೀತಾ ಇರುವಂಥದ್ದು. ನಿಜಕ್ಕೂ ಜೈಲರ್ಗಳಿಗೆ ತಲೆ ತಗ್ಗಿಸುವಂಥ, ಡಿಪಾರ್ಟ್ಮೆಂಟ್ ತಲೆ ತಗ್ಗಿಸುವಂಥ ಪ್ರಕರಣ ಅಲ್ವೇ ಅಲ್ಲ. ಯಾಕೆಂದರೆ ಆ ಡಿಪಾರ್ಟ್ಮೆಂಟು ಏನು ಜೈಲ್ ಕಸ್ಟಡಿಗೆ ಕೊಟ್ಟ ನಂತರ ಅವ್ರಿಗೂ ಮತ್ತು ಈ ಜೈಲಧಿಕಾರಿಗಳಿಗೂ ಸಂಬಂಧವೇ ಇರೋದಿಲ್ಲ. ಅವ್ರು ಏನಿದ್ರು ಎವಿಡೆನ್ಸ್ ಇದೆ, ಎವಿಡೆನ್ಸ್ನ ಕಲೆ ಹಾಕ್ತಾರೆ, ಅದನ್ನು ಕೋರ್ಟ್ ಮುಂದೆ ಇಡ್ತಾರೆ, ಅದಾದ ನಂತರ ಏನು ಜೈಲಿಗೆ ಒಪ್ಪಿಸುವಂಥ ಕೆಲಸ ಮಾಡ್ತಾರೆ. ಬಟ್ ಇಲ್ಲಿ ಜೈಲರ್ಗಳ ಈ ಚಿಲ್ಲರೆ ಬುದ್ಧಿ ಹೇಗಿದೆ ನೋಡಿ, ಜೈಲರ್ಗಳ ಚಿಲ್ಲರೆ ಬುದ್ಧಿ ಹೇಗಿದೆ ನೋಡಿ. ಚಿಲ್ಲರೆ ಕಾಸುಗೋಸ್ಕರ ಈ ರೀತಿ ಅಪರಾಧಿಗಳಿಗೆ ಒಂದು ರೀತಿ ಜೈಲನ್ನು ರೆಸಾರ್ಟನ್ನಾಗಿ ಮಾಡಿಕೊಟ್ಟಿರುವಂಥದ್ದು ನಿಜಕ್ಕೂ ಇಡೀ ರಾಜ್ಯ ತಲೆ ತಗ್ಗಿಸುವಂಥ ಕೆಲಸ. ಒಟ್ಟು 7 ಜೈಲರ್ಗಳನ್ನು ಅಲ್ಲಿನ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಸೇರಿದಂತೆ ಒಟ್ಟು 7ರನ್ನು ಈಗ ಸಸ್ಪೆಂಡ್ ಮಾಡಿರುವಂಥ ಆದೇಶವನ್ನು ಏನು ಗೃಹ ಸಚಿವರು ಹೊರಡಿಸಿರುವಂಥದ್ದು. ಆ ಪೈಕಿ ನೋಡೋದಾದರೆ ಶರಣಪ್ಪ ಅಮಿತ್ ಘಟ್ ಒಬ್ಬರು, ಪ್ರಭು ಎಸ್ ಖಂಡೇವಾರ್, ಅಸಿಸ್ಟೆಂಟ್ ಜೈಲರ್ಗಳಾದಂಥ LS Thippeswamy ಮತ್ತು ಶ್ರೀಕಾಂತ್ ತಲ್ವಾರ್, ಅದಾದ ನಂತರ ವೆಂಕಟಪ್ಪ, ಸಂಪತ್ ಕುಮಾರ್ ಕಡಪ್ಪ ಮತ್ತು ವಾರ್ಡರ್ ಬಸಪ್ಪ. ಸೊ ಇವರು ಇಷ್ಟು ಜನರನ್ನು ಕೂಡ ಈಗ ಅಮಾನತುಗೊಳಿಸಿರುವಂಥದ್ದು. ಏನು ಕರ್ತವ್ಯ ನಿರತ ಮೇಲೆ ಈ ರೀತಿ ಅಲ್ಲಿರುವಂಥ ವಿಚಾರಣಾ ಕೈದಿಗಳಾಗಿರ್ಬೋದು, ಅದು ಅಲ್ಲಿರುವಂಥ ಕೈದಿಗಳನ್ನು ಈ ರೀತಿ ಏನು ಮೊಬೈಲ್ ಆಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ಅವರಿಗೆ ಬೇಕಾದಂಥ ಊಟ, ವಸತಿ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇರುವಂಥ ಕೆಲ ಭ್ರಷ್ಟರನ್ನು ಈಗಾಗಲೇ ಅಮಾನತುಗೊಳಿಸಿರುವಂಥದ್ದು. ನಿಜಕ್ಕೂ ಇಂಥ ಪ್ರಕರಣಗಳು ಸಮಾಜಕ್ಕೆ ಏನು ಸಂದೇಶ ಕೊಡುತ್ತೆ ಅಂದರೆ, ಯಾವುದೇ ರೀತಿಯಲ್ಲೂ ನಾವು ಕೂಡ ಕೊಲೆ ಸುಲಿಗೆ ಆರೋಪಗಳನ್ನು ಮಾಡಿ, ಅಪರಾಧ ಚಟುವಟಿಕೆಗಳನ್ನು ಮಾಡಿ ಜೈಲಿಗೆ ಹೋದರೆ ಈ ರೀತಿ ಅಲ್ಲೇನು ಮುದ್ದೆ ಮುರಿಬೇಕಾದಂಥ ಅವಶ್ಯಕತೆ ಇಲ್ಲ. ಈ ರೀತಿ ಬಿಂದಾಸಾಗಿ ದುಡ್ಡು ಕೊಟ್ಟರೆ ಈ ರೀತಿ ಬಿಂದಾಸಾಗಿ ನಾವು ಕೂಡ ಜೈಲಲ್ಲಿ ಕಾಲ ಕಳೆಯಬಹುದು ಎನ್ನುವಂಥ ತಪ್ಪು ಸಂದೇಶ ಹೋಗುತ್ತೆ. ನಿಜಕ್ಕೂ ಕೂಡ ಇಂತಹ ಘಟನೆಗಳು ನಮ್ಮ ಸಮಾಜಕ್ಕೆ ಮತ್ತು ಕಾನೂನಿಗೆ ಬಹಳ ಅಪಾಯಕಾರಿ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ನಿಮಗೇನನ್ಸುತ್ತೆ ಇಂತಹ ಒಂದು ಪ್ರಕರಣದಲ್ಲಿ? ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.